ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯಲ್ಲಿ ಒಂದು ಪುಟ್ಟ ಹತ್ತಿ ಬೀಜ ಹೇಗೆ ಹೊಲದಲ್ಲಿ ಮಿನುಗುವ ಬೆಳ್ಳಿಯ ಬಂಗಾರ ಆಗತ್ತೆ ಅನ್ನೋ ಅದ್ಭುತ ಕಥೆಯನ್ನ ನೋಡೋಣ. ಪ್ರತಿಯೊಂದು ಗಿಡದ ಹಿಂದೆ ಒಂದು ದೊಡ್ಡ ಕಥೆಯೇ ಇರುತ್ತೆ ಅಲ್ವಾ? ಬನ್ನಿ, ಆ ಕಥೆಯನ್ನೇ ಇವತ್ತು ಬಿಡಿಸಿ ನೋಡೋಣ. ಹಾಗಿದ್ರೆ ನಮ್ಮ ಇವತ್ತಿನ ಕಥೆಯಲ್ಲಿ ಯಾವೆಲ್ಲ ಅಧ್ಯಾಯಗಳಿವೆ ಅಂತ ನೋಡೋಣ ಬನ್ನಿ. ಮೊದಲು ಬೀಜದಿಂದ ಮೊಳಕೆ ಬರೋದು, ಆಮೇಲೆ ಗಿಡ ಹೂ ಬಿಡಲು ಹೇಗೆ ತಯಾರಾಗತ್ತೆ ಅನ್ನೋದು, ಆ ಹೂವಿನೊಳಗೆ ಏನೇನಿದೆ ಅಂತ ನೋಡೋದು, ಆಮೇಲೆ ಪರಾಗಸ್ಪರ್ಶ ಅನ್ನೋ ಒಂದು ಮಿಷನ್, ಆಮೇಲೆ ಹೂವು ಹೇಗೆ ಹತ್ತಿ ಕಾಯಿಯಾಗುತ್ತೆ ಅನ್ನೋ ರೂಪಾಂತರ, ಮತ್ತು ಕೊನೆಗೆ ಹತ್ತಿ ತನ್ನ ವಂಶವನ್ನು ಹೇಗೆ ಮುಂದುವರಿಸುತ್ತೆ ಅನ್ನೋದನ್ನ ನೋಡ್ಲಿದ್ದೇವೆ. ಸರಿ, ನಮ್ಮ ಕಥೆ ಮೊದಲನೇ ಹಂತದಿಂದ ಶುರುವಾಗತ್ತೆ. ಬೀಜ ಮೊಳಕೆಯೊಡೆದು ಮಣ್ಣಿನಿಂದ ಹೊರಬರುವ ಒಂದು ದೊಡ್ಡ ಸಾಹಸ. ಹಾಗಿದ್ರೆ ಒಂದು ಹತ್ತಿ ಗಿಡ ಹುಟ್ಟೋಕೆ ಏನೆಲ್ಲ ಬೇಕು ಅಂತೀರಾ? ಅಬ್ಬಬ್ಬಾ, ದೊಡ್ಡ ಲಿಸ್ಟೇನೂ ಇಲ್ಲ ಬಿಡಿ. ಈ ಇಡೀ ಪಯಣ ಶುರುವಾಗೋದು ಕೇವಲ ಮೂರೇ ಮೂರು ಸರಳ ವಿಷಯಗಳಿಂದ. ಸರಿಯಾದ ತೇವಾಂಶ, ಅಂದ್ರೆ ನೀರು, ಬೆಚ್ಚಗಿನ ವಾತಾವರಣ ಮತ್ತು ಸ್ವಲ್ಪ ಉಸಿರಾಡಲು ಗಾಳಿ. ಇವಿಷ್ಟೂ ಸಿಕ್ರೆ ಸಾಕು, ಬೀಜ ತನ್ನ ಆಳವಾದ ನಿದ್ದೆಯಿಂದ ಗುಡ್ ಮಾರ್ನಿಂಗ್ ಅಂತ ಎದ್ದು ಕೂರುತ್ತೆ. ಮೊದಲ ಕೆಲವು ದಿನಗಳಲ್ಲಿ ಗಿಡ ಎಷ್ಟು ವೇಗವಾಗಿ ಬೆಳೆಯುತ್ತೆ ನೋಡಿ. ಕೇವಲ ಎರಡರಿಂದ ಮೂರು ದಿನಗಳಲ್ಲಿ ಪುಟ್ಟ ಬೇರು ಮೊದಲು ಹೊರಬರುತ್ತೆ. ಆಮೇಲೆ ಐದರಿಂದ ಆರು ದಿನಗಳಲ್ಲಿ ಸಸಿ ಮಣ್ಣಿಂದ ಹಾಯ್ ಅಂತ ಮೇಲೆ ಬರುತ್ತೆ. ಹತ್ತರಿಂದ ಹನ್ನೆರಡು ದಿನಗಳಲ್ಲಿ ಮೊದಲ ನಿಜವಾದ ಎಲೆ ಕಾಣಿಸ್ಕೊಂಡು ಕೇವಲ ಮೂರು ವಾರಗಳಲ್ಲಿ ಗಿಡ ಎಲೆಗಳಿಂದ ತುಂಬಿ ಹೋಗುತ್ತೆ. ಎಲ್ಲವೂ ಎಷ್ಟು ಫಾಸ್ಟಾಗಿ ನಡೆಯುತ್ತೆ ಅಲ್ವಾ? ಓಕೆ, ಗಿಡ ಈಗ ಸ್ವಲ್ಪ ದೊಡ್ಡದಾಗಿದೆ. ಈಗ ನಾವು ಮುಂದಿನ ಪ್ರಮುಖ ಜೀವನ ಹಂತಕ್ಕೆ ಹೋಗೋಣ. ಇಲ್ಲಿ ಗಿಡವು ಸಂತಾನೋತ್ಪತ್ತಿಗಾಗಿ, ಅಂದ್ರೆ ಕಾಯಿ ಬಿಡೋಕೆ ತನ್ನಂತಾನು ಸಿದ್ಧಪಡಿಸ್ಕೊಳ್ತೆ. ಗಿಡದ ಬೆಳವಣಿಗೆಯಲ್ಲಿ ಮುಖ್ಯವಾಗಿ ಐದು ಹಂತಗಳಿವೆ, ಗೊತ್ತಾ? ಮೊದಲನೇದು ಬೀಜದಳ ಹಂತ, ಎರಡನೇದು ನಿಜವಾದ ಎಲೆಗಳು ಬರುವುದು, ಮೂರನೇದು ಸ್ಕ್ವೇರ್ ಅಥವಾ ಹೂವಿನ ಮೊಗ್ಗು ಕಾಣಿಸಿಕೊಳ್ಳುವುದು, ಇದು ಬಹಳ ಮುಖ್ಯವಾದ ಹಂತ. ನಾಲ್ಕನೇದು ಗಿಡ ತುಂಬಾ ಹೂವು ಬಿಡೋ ಸಮಯ ಮತ್ತು ಕೊನೆಯದಾಗಿ ಹೂವು ಕಾಯಾಗಿ ಬೆಳೆಯುವುದು. ಗಿಡವು ಮಣ್ಣಿನಿಂದ ಹೊರಬಂದ ಮೂವತ್ತೈದರಿಂದ ನಲವತ್ತೈದು ದಿನಗಳ ನಂತರ ಮೊದಲ ಹೂವಿನ ಮೊಗ್ಗು ಕಾಣಿಸ್ಕೊಳ್ಳುತ್ತೆ. ಇದು ರೈತರಿಗೆ ಬಹಳ ಖುಷಿ ಕೊಡುವ ಸಮಯ. ಯಾಕಂದ್ರೆ ಗಿಡ ಈಗ ನಾನು ಇಳುವರಿ ಕೊಡಲು ರೆಡಿ ಅಂತ ಸಿಗ್ನಲ್ ಕೊಟ್ಟ ಹಾಗೆ. ಈಗ ಹತ್ತಿ ಹೂವಿನ ಅದ್ಭುತ ರಚನೆಯನ್ನು ಸ್ವಲ್ಪ ಹತ್ತಿರದಿಂದ ನೋಡೋಣ. ಅದರ ಯಶಸ್ಸಿನ ನೀಲನಕ್ಷೆ ಇಲ್ಲಿದೆ. ಈಗ ನೋಡಿ, ಈ ಸ್ಲೈಡ್ನಲ್ಲಿ ನಿಜವಾಗಿಯೂ ಆಸಕ್ತಿದಾಯಕವಾದ ವಿಷಯ ಏನಂದ್ರೆ, ಮುಂದಿನ ಪೀಳಿಗೆಯನ್ನು ಸೃಷ್ಟಿಸಲು ಹತ್ತಿ ಗಿಡ ಬಳಸುವ ಎಲ್ಲಾ ಪಾರ್ಟ್ಸ್ ಅಥವಾ ಅಂಗಗಳನ್ನು ಇದು ತೋರಿಸುತ್ತೆ. ಪ್ರತಿಯೊಂದು ಭಾಗಕ್ಕೂ ಒಂದು ನಿರ್ದಿಷ್ಟ ಕೆಲಸವಿದೆ. ಒಂದು ಪರ್ಫೆಕ್ಟ್ ಟೀಮ್ ವರ್ಕ್ ಇದ್ದಾಗೆ ಇದು.
ಹತ್ತಿ ಹೂವು ತುಂಬಾ ವಿಶೇಷ, ಯಾಕಂದ್ರೆ ಅದರಲ್ಲಿ ಗಂಡು ಮತ್ತು ಹೆಣ್ಣು ಎರಡೂ ಭಾಗಗಳಿವೆ. ಪಿಸ್ಟಿಲ್ ಅನ್ನೋದು ಹೆಣ್ಣು ಭಾಗ ಮತ್ತು ಸ್ಟೇಮನ್ ಅನ್ನೋದು ಗಂಡು ಭಾಗ. ಎರಡೂ ಒಂದೇ ಹೂವಿನಲ್ಲಿರೋದ್ರಿಂದ ಹತ್ತಿ ಗಿಡ ಹೆಚ್ಚಾಗಿ ತನಗೆ ತಾನೇ ಪರಾಗಸ್ಪರ್ಶ ಮಾಡ್ಕೊಳ್ಳುತ್ತೆ. ಇದು ಸೆಲ್ಫ್ ಮೇಡ್ ಗಿಡ ಇದ್ದ ಹಾಗೆ. ಇನ್ವೊಲುಕ್ರೆ ಅಂದ್ರೆ ಹೂವಿನ ಕೆಳಗೆ ಇರುವ ಮೂರು ಎಲೆಗಳಂತಹ ರಚನೆ. ಇವು ಹೂವನ್ನು ರಕ್ಷಿಸುತ್ತವೆ. ಇವುಗಳನ್ನು ಹೂವಿನ ಬಾಡಿಗಾರ್ಡ್ಸ್ ಅಂತ ಅನ್ಕೋಬಹುದು. ಯಾವಾಗ್ಲೂ ಹೂವಿಗೆ ಕಾವಲ್ ಕಾಯುತ್ತಿರುತ್ತವೆ. ಕರೋಲಾ ಅಂದ್ರೆ ಹೂವಿನ ಐದು ದಳಗಳು. ಮೊದಲು ಬಿಳಿ ಅಥವಾ ಕೆನೆ ಬಣ್ಣದಲ್ಲಿ ಇರ್ತವೆ. ಆದ್ರೆ ಪರಾಗಸ್ಪರ್ಶ ಆದ ತಕ್ಷಣ ಅವುಗಳ ಬಣ್ಣ ಬದಲಾಗುತ್ತೆ. ಇದೊಂದ್ ರೀತಿ ತ್ರೀ ದಿನಗಳ ಮೇಕ್ ಓವರ್ ಇದ್ದ ಹಾಗೆ. ಈ ಬಣ್ಣ ಬದಲಾವಣೆ ಪರಾಗಸ್ಪರ್ಶ ಯಶಸ್ವಿ ಆಗಿದೆ ಅನ್ನೋದಕ್ಕೆ ಒಂದು ಸೀಕ್ರೆಟ್ ಸಿಗ್ನಲ್. ಸರಿ, ಮುಂದಿನ ಹಂತಕ್ಕೆ ಹೋಗೋಣ. ಇದು ಹೂವಿನ ಜೀವನದಲ್ಲೇ ಅತ್ಯಂತ ಪ್ರಮುಖ ಮತ್ತು ರೋಮಾಂಚಕಾರಿ ಘಟನೆ, ಪರಾಗಸ್ಪರ್ಶ. ಇದೇ ನೋಡಿ ಇಡೀ ಕಥೆಯ ಟರ್ನಿಂಗ್ ಪಾಯಿಂಟ್. ಹತ್ತಿಯ ಪರಾಗ ಇದೆಯಲ್ಲ, ಅದು ಸ್ವಲ್ಪ ದೊಡ್ಡದು, ಭಾರವಾಗಿರುತ್ತದೆ ಮತ್ತು ಅಂಟುತಂಟಾಗಿರುತ್ತೆ. ಹಾಗಾಗಿ ಗಾಳಿಯಿಂದ ಪರಾಗಸ್ಪರ್ಶ ಆಗೋ ಚಾನ್ಸೇ ಇಲ್ಲ. ಇದನ್ನು ಯಾರಾದ್ರೂ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಲುಪಿಸಲೇಬೇಕು. ಇಲ್ಲಿ ಏರ್ ಮೇಲ್ಗೆ ಅವಕಾಶವಿಲ್ಲ. ಈ ಪ್ರಮುಖ ಕೆಲಸವನ್ನು ಮಾಡಲು ಒಂದು ಸೂಪರ್ ಟೀಮ್ ಇದೆ. ಜೇನುನೊಣಗಳು, ಬಂಬಲ್ ಬೀಗಳು ಮತ್ತು ಬೇರೆ ಬೇರೆ ತರಹದ ಕೀಟಗಳು ಈ ಪರಾಗಸ್ಪರ್ಶದ ತಂಡದ ಸ್ಟಾರ್ ಆಟಗಾರರು. ಇವುಗಳ ಸಹಾಯ ಇಲ್ಲದೆ ಹತ್ತಿ ಬೆಳೆಯೋದು ಸ್ವಲ್ಪ ಕಷ್ಟಾನೇ. ನಂಬೋಕೆ ಕಷ್ಟ, ಆದ್ರೆ ಒಂದೇ ಒಂದು ಹೂವು ಸುಮಾರು ಹತ್ತು ಸಾವಿರ ಪರಾಗಕಣಗಳನ್ನು ಉತ್ಪಾದಿಸುತ್ತೆ. ಅಂದ್ರೆ ನೋಡಿ, ಸಂತಾನೋತ್ಪತ್ತಿಗೆ ಗಿಡ ಎಷ್ಟು ಸೀರಿಯಸ್ ಆಗಿದೆ ಅಂತ. ಮತ್ತು ಇಲ್ಲಿದೆ ನೋಡಿ ಒಂದು ಟ್ವಿಸ್ಟ್. ಆ ಪರಾಗಕಣಗಳು ಕೇವಲ ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ಮಾತ್ರ ಜೀವಂತವಾಗಿರ್ತವೆ. ಅಂದ್ರೆ ಪರಾಗಸ್ಪರ್ಶದ ಪ್ರಕ್ರಿಯೆ ಒಂದೇ ದಿನದಲ್ಲೇ ನಡೆಯಬೇಕು. ಇದು ಟೈಮ್ ಬಾಂಬ್ ಇದ್ದ ಹಾಗೆ, ಸಮಯ ಬಹಳ ಅಮೂಲ್ಯ. ಯಶಸ್ವಿ ಪರಾಗಸ್ಪರ್ಶದ ನಂತರ ಹೂವು ಅಮೂಲ್ಯವಾದ ಹತ್ತಿಕಾಯಿಯಾಗಿ ರೂಪಾಂತರಗೊಳ್ಳುವ ಪ್ರಕ್ರಿಯೆಯನ್ನ ಈಗ ನೋಡೋಣ. ಮೊದಲ ದಿನ ಹೂವು ಅರಳಿ ಪರಾಗಸ್ಪರ್ಶ ನಡೆಯುತ್ತೆ. ಎರಡನೇ ಮತ್ತು ಮೂರನೇ ದಿನಗಳಲ್ಲಿ ದಳಗಳು ಗುಲಾಬಿ, ಆಮೇಲೆ ಕೆಂಪು ಬಣ್ಣಕ್ಕೆ ತಿರುಗಿ ಬೈ ಬೈ ಅಂತ ಉದುರಿ ಹೋಗ್ತವೆ. ಸುಮಾರು ನಲವತ್ತರಿಂದ ಐವತ್ತು ದಿನಗಳ ನಂತರ ಒಂದು ಪಕ್ವವಾದ ಕಾಯಿ ಒಡೆದು ಮೃದುವಾದ ಬಿಳಿ ಹತ್ತಿ ಹೊರಬರುತ್ತೆ. ಇದು ಮ್ಯಾಜಿಕ್ನಂತೆ ಕಾಣುತ್ತಲ್. ಈಗ ಗಿಡ ತನ್ನ ವಂಶವನ್ನು ಹೇಗೆ ಮುಂದುವರಿಸುತ್ತೆ ಮತ್ತು ತನ್ನ ಬೀಜಗಳ ಮೂಲಕ ತನ್ನ ಪರಂಪರೆಯನ್ನ ಹೇಗೆ ಖಚಿತಪಡಿಸುತ್ತೆ ಅನ್ನೋದ್ರ ಬಗ್ಗೆ ಚರ್ಚಿಸೋಣ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಮುಖ ವಿಷಯ. ಹತ್ತಿ ಹೆಚ್ಚಾಗಿ ತನಗತಾನೇ ಪರಾಗಸ್ಪರ್ಶ ಮಾಡಿಕೊಳ್ಳಲು ಇಷ್ಟಪಡುತ್ತೆ, ಸುಮಾರು ತೊಂಬತ್ತು ಪರ್ಸೆಂಟ್ರಷ್ಟು. ಆದ್ರೆ ಕೆಲವೊಮ್ಮೆ, ಅಂದ್ರೆ ಹತ್ತು ಪರ್ಸೆಂಟ್ರಷ್ಟು, ತನ್ನ ಕೀಟ ಸ್ನೇಹಿತರಿಂದ ಸಹಾಯವನ್ನು ಪಡೆಯಲು ನೋ ಪ್ರಾಬ್ಲಮ್ ಅಂತ ಹೇಳುತ್ತೆ.
ಇದರಲ್ಲಿ ಎರಡು ತರಹದ ಬೀಜಗಳಿವೆ. ನಯವಾದ ಬೀಜವನ್ನು ಸಾಮಾನ್ಯವಾಗಿ ಜಾನುವಾರುಗಳ ಆಹಾರವಾಗಿ ಬಳಸುತ್ತಾರೆ, ಆದ್ರೆ ಇದು ಸುಲಭವಾಗಿ ಎಲ್ಲೆಡೆ ಹರಡಿ ಮುಂದಿನ ಬೆಳೆಗೆ ಕಳೆಯಾಗುವ ಸಾಧ್ಯತೆ ಇರುತ್ತೆ. ಆದ್ರೆ ನಯ ತೆಗೆದ ಕಪ್ಪು ಬೀಜವನ್ನು ಬಿತ್ತನೆಗೆ ಬಳಸಿದ್ರೆ ಅದು ಚೆಲ್ಲಿದರೂ ಸುಲಭವಾಗಿ ಹರಡುವುದಿಲ್ಲ. ಇದರಿಂದ ಹೊಲವನ್ನು ಸ್ವಚ್ಛವಾಗಿಡಲು ಸಹಾಯವಾಗುತ್ತೆ. ಈ ಸಂಪೂರ್ಣ ಜೀವನ ಕಥೆಯನ್ನು ತಿಳಿದ ಮೇಲೆ ನಿಮ್ಮ ಮುಂದಿನ ಹತ್ತಿ ಬೆಳೆಯನ್ನು ನೀವು ಯಾವ ದೃಷ್ಟಿಯಿಂದ ನೋಡುತ್ತೀರಿ? ನೆನಪಿಡಿ, ನೀವು ನೋಡುವ ಪ್ರತಿಯೊಂದು ಗಿಡದ ಹಿಂದೆಯೂ ಇಂಥ ಒಂದು ಅದ್ಭುತ ಮತ್ತು ಹೋರಾಟದ ಕಥೆ ಅಡಗಿದೆ. ಧನ್ಯವಾದಗಳು.